ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯನ ಮನೆಯವರೆಲ್ಲ ಕೂಡಿ ಮದುವೆ ಮಂಟಪದಲ್ಲಿ ಮಾತಾಡ್ತಾ ಕೂತಿದ್ದಾಗ ಧರ್ಮ ಭಾಗ್ಯನಿಗೆ, ಮಗಳೇ ಎಲ್ಲ ಕೆಲಸಗಳು ಮುಗಿತಾ ಬಂದು ಮುಗಿತಾ ಅಂತ ಕೇಳಿದಾಗ ಅದಕ್ಕೆ ಭಾಗ್ಯ, ಇವತ್ತಿನ ಕೆಲಸಗಳು ಆಗಿವೆ, ನಾಳೆ ಗೌರಿ ಪೂಜೆಗೆ ತಯಾರಿ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ತಾಳೆ. ಆಗ ಸುನಂದ, ಭಾಗ್ಯ ಏನಾದರೂ ಸಹಾಯ ಬೇಕಾದರೆ ಕೇಳು, ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವೈಷ್ಣವ್ ಬಂದಿದ್ದನ್ನು ನೋಡಿ ಎಲ್ಲರೂ ಸಂತೋಷದಿಂದ ಆತನನ್ನು ಮಾತಾಡಿಸ್ತಾರೆ. ಆಗ ಎಲ್ಲರೂ ಮಹಾಲಕ್ಷ್ಮಿ ಬಂದಿಲ್ವಾ ಅಂತ ಕೇಳ್ತಾರೆ. ಆಗ ವೈಷ್ಣವ್, ನಾನು ಬಂದಿದ್ದೀನಲ್ವಾ, ನನ್ನನ್ನು ಬಿಟ್ಟು ಮಹಾಲಕ್ಷ್ಮಿಯನ್ನು ಎಲ್ಲರೂ ಕೇಳ್ತಿದ್ದೀರಿ ಯಾಕೆ, ಮಗನಿಗಿಂತ ಸೊಸೆಯ ಮೇಲೆ ಪ್ರೀತಿ ಜಾಸ್ತಿ ಆಗಿದೆಯಾ ಅಂತ ಕೇಳ್ತಾನೆ. ಆಗ ಕುಸುಮ ಆತನ ಕಿವಿ ಹಿಂಡಿ ಲಕ್ಷ್ಮಿ ಎಲ್ಲಿ ಅಂತ ಕೇಳ್ತಾಳೆ. ಆಗ ವೈಷ್ಣವ್, ಟೈಮ್ ಬಂದಾಗ ಎಲ್ಲ ಹೇಳ್ತೀನಿ, ಈಗ ನನ್ನಿಂದ ಏನಾದರೂ ಹೆಲ್ಪ್ ಬೇಕಿತ್ತಾ ಆಗಬೇಕಿತ್ತಾ, ಮದುವೆ ಖರ್ಚಿಗೆ ಹಣ ಏನಾದರೂ ಬೇಕಿತ್ತಾ ಅಂತ ಭಾಗ್ಯನಿಗೆ ಕೇಳ್ತಾನೆ. ಆಗ ಭಾಗ್ಯ, ಅದೆಲ್ಲ ಏನೂ ಬೇಡ, ನೀನು ಬಂದೆಯಲ್ಲ ಅಷ್ಟೇ ಸಾಕು ನಮಗೆ ಅಂತ ಹೇಳ್ತಾನೆ. ಆಗ ವೈಷ್ಣವ್, ನೀವು ಸ್ವಾಭಿಮಾನಿ, ಏನಾದರೂ ವ್ಯವಸ್ಥೆ ಮಾಡಿಕೊಡ್ತೀರಿ ಅಂದರೆ ಹೇಳ್ತಾ ಹೇಳ್ತಾನೆ. ಆಗ ಭಾಗ್ಯ, ಎಲ್ಲರಿಗೂ ಏನಾದರೂ ತೊಂದರೆ ಇದ್ದೇ ಇರುತ್ತೆ, ನೀವೆಲ್ಲ ಹೇಗೆ ತೊಂದರೆಗಳನ್ನು ನೀವೇ ಸಾಲ್ವ್ ಮಾಡ್ಕೋತೀರೋ ಹಾಗೆ ನಾನು ಕೂಡ ನನ್ನ ತೊಂದರೆಗಳನ್ನು ನಾನೇ ಸಾಲ್ವ್ ಮಾಡ್ಕೋತೀನಿ. ಅಂದ್ ಅದರಲ್ಲಿ ಏನಿದೆ ದೊಡ್ಡ ವಿಷಯ, ಇಂಥ ಸುಂದರವಾದ ಕುಟುಂಬ, ಇಂಥ ಒಳ್ಳೆಯ ಅತ್ತೆ ಮಾವ, ಅಪ್ಪ ಅಮ್ಮ, ಪೂಜಾ, ಲಡ್ಡು, ನನ್ನ ಮುದ್ದಾದ ಎರಡು ಮಕ್ಕಳು, ಸುಂದ್ರಕ್ಕ, ನೀನು, ಇವರೆಲ್ಲ ಇರುವಾಗ ನನಗೆ ಬೇರೆ ಏನು ಬೇಕು ವೈಷ್ಣವ್ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಸಂತೋಷದಿಂದ ಭಾಗ್ಯನ ಕಡೆಗೆ ನೋಡ್ತಾರೆ. ಆಗ ವೈಷ್ಣವ್, ಈಗ ರಾತ್ರಿ ಸಂಗೀತ ಕಾರ್ಯಕ್ರಮ ಇದೆ, ಪೂಜಾ ನಿನಗೆ ನನ್ನ ಕಡೆಯಿಂದ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಅದಕ್ಕೆ ಪೂಜಾ ಏನು ಸರ್ಪ್ರೈಸ್ ಅಂತ ಕೇಳ್ತಾಳೆ. ಅದಕ್ಕೆ ವೈಷ್ಣವ್, ಈಗ ಹೇಳೋದಿಲ್ಲ, ವೇಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾನೆ. ಆಗ ಮದುವೆ ಮಂಟಪಕ್ಕೆ ಪ್ರೇಮ ಕಾವ್ಯ ಧಾರಾವಾಹಿಯಲ್ಲಿರುವ ಡಾಕ್ಟರ್ ರಾಮ್ ಮತ್ತು ಪ್ರೇಮ ಇಬ್ಬರು ಬರ್ತಾರೆ. ಆಗ ಅವರನ್ನು ಮಾತಾಡಿಸಿ ಭಾಗ್ಯನ ಹತ್ತಿರ ಅವರನ್ನು ಕರ್ಕೊಂಡು ಹೋಗ್ತಾರೆ. ಆಗ ಸಂಗೀತ ಕಾರ್ಯಕ್ರಮಕ್ಕೆ ಪೂಜಾ ರೆಡಿಯಾಗಿ ಬರ್ತಾಳೆ. ಎಲ್ಲರೂ ಅವಳನ್ನು ಸಂತೋಷದಿಂದ ನೋಡ್ತಾರೆ. ಪ್ರೇಮ ಬಂದು ಭಾಗ್ಯಳನ್ನು ಅಪ್ಕೊಂಡು ಮಾತಾಡಿಸ್ತಾಳೆ. ಆಗ ಭಾಗ್ಯ ತನ್ನ ಮನೆಯವರಿಗೆಲ್ಲ ಪ್ರೇಮಳನ್ನು ಪರಿಚಯ ಮಾಡಿಕೊಡ್ತಾಳೆ. ಆಗ ಧರ್ಮ ರಾಮನನ್ನು ಎಲ್ರಿಗೂ ಈತನು ನನ್ನ ಬಾಲ್ಯದ ಗೆಳೆಯ ಶ್ರೀಧರ್ ಮೂರ್ತಿಯ ಮಗ ಅಂತ ಪರಿಚಯ ಮಾಡಿಕೊಡ್ತಾನೆ. ಆಗ ಅವರೆಲ್ಲರೂ ರಾಮ್ ಮತ್ತು ಪ್ರೇಮಗೆ ಡ್ಯಾನ್ಸ್ ಮಾಡಲು ಹೇಳುತ್ತಾರೆ. ಆಗ ಅವರು ಡ್ಯಾನ್ಸ್ ಮಾಡುತ್ತಾರೆ, ಡ್ಯಾನ್ಸ್ ಮಾಡಲು ಒಪ್ಕೊಳ್ತಾರೆ. ಆಗ ಅಲ್ಲಿಗೆ ಕಾಮತ್ ಅವರು ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಆದಿ ರಾಮನನ್ನು ಮಾತಾಡಿಸಿ ತನ್ನ ತಂದೆಗೆ, ಇವರು ಡಾಕ್ಟರ್ ರಾಮ್ ಹೃದಯ ತಜ್ಞರು, ಬೆಂಗಳೂರಿನಲ್ಲಿ ದೊಡ್ಡ ಆಸ್ಪತ್ರೆಗಳಲ್ಲಿ ಇವರ ಬೇಡಿಕೆ ಬಹಳ ಇದ್ದರೂ ತಮ್ಮ ಹಳ್ಳಿಯಲ್ಲಿ ಒಂದು ಆಸ್ಪತ್ರೆ ನಡೆಸ್ತಿದ್ದಾರೆ ಅಂತ ಹೇಳಿದಾಗ ಅದಕ್ಕೆ ಕಾಮತ್ ಅವರು ರಾಮನನ್ನು ಹೊಗಳ್ತಾರೆ. ಆಗ ರಾಮ್ ಮತ್ತು ಪ್ರೇಮ ಇಬ್ಬರೂ ಡ್ಯಾನ್ಸ್ ಮಾಡ್ತಾರೆ. ಮಧ್ಯದಲ್ಲಿ ಕಿಶನ್ ಮತ್ತು ಪೂಜಾಳನ್ನು ಕೂಡ ಕರ್ಕೊಂಡು ಹೋಗಿ ಅವರಿಂದನೂ ಡ್ಯಾನ್ಸ್ ಮಾಡಿಸ್ತಾರೆ. ಆಗ ಎಲ್ಲರೂ ಹೋಗಿ ಡ್ಯಾನ್ಸ್ ಮಾಡ್ತಾರೆ. ಆದರೆ ಮೀನಾಕ್ಷಿ ಮತ್ತು ಕನ್ನಿಕಾ ಮಾತ್ರ ಹೋಗೋದಿಲ್ಲ. ಕಾಮತ್ ಅವರು ಡ್ಯಾನ್ಸ್ ಮಾಡಿದಾಗ ಅವರಿಗೆ ಆಯಾಸವಾಗುತ್ತದೆ. ಆಗ ಭಾಗ್ಯ ಅವರನ್ನು ಕೂಡಿಸಿ ಅವರಿಗೆ ನೀರು ತಂದು ಕುಡಿಸುತ್ತಾಳೆ ಮತ್ತು ಡ್ಯಾನ್ಸ್ ಮಾಡುತ್ತಿದ್ದ ನನ್ನ ತನ್ನ ತಂದೆ ಧರ್ಮ ಅವರನ್ನು ಕೂಡ ನಿಮ್ಗೆ ಆಯಾಸವಾಗ್ತದೆ, ಡ್ಯಾನ್ಸ್ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಆದಿ ಭಾಗ್ಯ ಎಲ್ಲರ ಬಗ್ಗೆ ಕಾಳಜಿ ವಹಿಸುತ್ತಿದ್ದನ್ನು ಕಂಡು ಅವನಿಗೆ ಅವಳ ಬಗ್ಗೆ ಒಳ್ಳೆಯ ಭಾವನೆ ಮೂಡುತ್ತದೆ. ಆಗ ಭಾಗ್ಯನಿಗೆ ಫೋನ್ ಬರ್ತದೆ. ಫೋನ್ ತಗೊಂಡು ಹೊರಗಡೆ ಹೋಗ್ತಾಳೆ. ಆಗ ಆದಿಯು ಅವಳ ಹಿಂದೆ ಹೋಗ್ತಾನೆ. ಆಗ ಭಾಗ್ಯನಿಗೆ ಒಬ್ಬ ಮನೆಯ ಓನರ್ ಬಂದು ಫೋನ್ ಮಾಡಿರ್ತಾನೆ. ಆಗ ಎಲ್ಲಿದ್ದೀರಿ ಸರ್ ಅಂತ ಕೇಳಿದಾಗ ಆಗ ಅವನು ಅಲ್ಲಿಯೇ ಬಂದು ಅಲ್ಲಿದ್ದೀನಿ ಮೇಡಮ್ ಅಂತ ಹೇಳ್ತಾನೆ. ಆಗ ಭಾಗ್ಯ ಮದುವೆಯ ನಂತರ ಕಿಶನ್ ಮತ್ತು ಪೂಜಾ ಇಬ್ಬರು ಇರಲು ಮನೆಯ ಬಗ್ಗೆ ಅವರಿಗೆ ಹೇಳಿರ್ತಾಳೆ. ಆದ್ದರಿಂದ ಅವರು ಆ ಮನೆಯ ಬಗ್ಗೆ ಏನಾಯಿತು ಅಂತ ಕೇಳ್ತಾಳೆ. ಆಗ ಅವನು ನಾನು ಎಲ್ಲ ರೆಡಿ ಮಾಡಿದ್ದೀನಿ, ಅವರು ಯಾವಾಗ ಬೇಕಾದರೂ ಬಂದು ಆ ಮನೆಯಲ್ಲಿ ಇರಲಿ ಅಂತ ಹೇಳ್ತಾನೆ. ಆಗ ಭಾಗ್ಯ, ನಿಮ್ಮಿಂದ ಬಹಳ ಉಪಕಾರ ಆಯಿತು, ನೀವು ನನ್ನ ತಂಗಿ ಮದುವೆಗೆ ಬಂದಿದ್ದೀರಿ, ಊಟ ಮಾಡಿಕೊಂಡು ಹೋಗ್ರಿ ಅಂತ ಹೇಳ್ತಾಳೆ. ಆಗ ಕಿಶನ್ ಭಾಗ್ಯನ ಹತ್ತಿರ ಬರ್ತಾನೆ. ಆಗ ಭಾಗ್ಯ, ನಾನು ನಿಮ್ಮ ಹತ್ತಿರ ಮಾತಾಡಬೇಕಂತ ಮಾಡಿದ್ದೆ, ನೀವೇ ಬಂದ್ರಿ ಸರಿ ಅಂತ ಹೇಳ್ತಾಳೆ. ಆಗ ಕಿಶನ್, ನನ್ನ ಹತ್ರ ಮಾತಾಡಬೇಕಾ, ಏನು ವಿಷಯ ಅಂತ ಕೇಳ್ತಾನೆ. ಆಗ ಭಾಗ್ಯ, ಮದುವೆ ಆದಮೇಲೆ ನೀವು ಮತ್ತು ಪೂಜಾ ಇರಲು ಒಂದು ಮನೆ ನೋಡಿದ್ದೀನಿ, ನೀವು ಇನ್ನು ಮುಂದೆ ಅಲ್ಲೇ ಇರ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್, ಇದೆಲ್ಲ ನೀವ್ಯಾಕೆ ಮಾಡೋಕ್ಕೆ ಹೋದ್ರಿ ಅಂತ ಕೇಳ್ತಾಳೆ ಕೇಳ್ತಾನೆ. ಆಗ ಭಾಗ್ಯ, ನಾನು ಅವತ್ತು ನಿಮ್ಮ ಮನೆಯಲ್ಲಿ ಮಾತಾಡುವಾಗ ನೀವು ನಮ್ಮ ಮನೆಯಲ್ಲಿ ಇರಿ ಅಂತ ಹೇಳಿರ್ಬೋದು. ಕಾಮತ್ ಸರ್ ಮನೆ ಮಗನ್ನ ನಮ್ಮ ಮನೆಯಲ್ಲಿ ಮನೆ ಅಳಿಯನಾಗಿ ಇಟ್ಕೊಂಡಿದ್ದೀವಿ ಅಂತ ಊರೆಲ್ಲ ಸುದ್ದಿ ಹರಡಿಬಿಟ್ರೆ ಅದು ಬೇರೆ ಥರನೇ ಆಗಿಬಿಡುತ್ತೆ. ನಿಮ್ಮ ಮನೆಗೆ ನಿಮಗೂ ಸರಿ ಹೋಗ್ತಿಲ್ಲ ಅಂತ ಜನರು ಕೆಟ್ಟದಾಗಿ ಮಾತಾಡ್ತಾರೆ. ಈ ಥರ ಆದರೆ ನಿಮ್ಮ ಮನೆತನ ಮಾನ ಹೋಗುತ್ತೆ. ಈ ಥರ ಆಗೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ನಿರ್ಧಾರ ತಗೊಂಡೆ. ನೀವೇನೂ ತಲೆ ಕೆಡಿಸ್ಕೋಬೇಡ್ರಿ, ಎಲ್ಲ ಮಾತಾಡಿದ್ದೇನೆ, ನಾಳೆ ಅಡ್ವಾನ್ಸ್ ಕೊಡು ಕೂಡ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಕಿಶನ್, ಯಾಕೆ ನಿಮಗೆ ಇದೆಲ್ಲ ತೊಂದರೆ ಅಂತ ಹೇಳ್ತಾನೆ. ಆಗ ಭಾಗ್ಯ, ಇದರಲ್ಲಿ ತೊಂದರೆ ಏನು ಬಂತು ಕಿಶನ್, ನೀವು ನಮ್ಮ ಮನೆಯವರು ಥರನೇ, ಕಷ್ಟ ಅಂತ ಬಂದಾಗ ಮನೆಯವರು ಹೆಲ್ಪ್ ಮಾಡದೆ ಮತ್ತಾರು ಹೆಲ್ಪ್ ಮಾಡ್ತಾರೆ ಹೇಳಿ ನೋಡಿ. ನೀವು ಏನೂ ತಲೆ ಕೆಡಿಸ್ಕೋಬೇಡಿ, ನಿಮಗೇನು ಬೇಕಾದರೂ ನಿಮ್ಮ ಜೊತೆ ನಾನಿದ್ದೀನಿ, ಯಾವುದೇ ಸಂಕೋಚ ಇಲ್ಲದೆ ನನ್ನ ಏನು ಬೇಕಾದರೂ ಕೇಳ್ಬೋದು ಆಯಿತಾ ಅಂತ ಹೇಳಿದಾಗ ಕಿಶನ್ಗೆ ದುಃಖ ಬರ್ತದೆ. ಆಗ ಭಾಗ್ಯ, ಕಿಶನ್ ಈಗ ನೀವು ಮದುಮಗ, ಈ ಥರ ಯೋಚನೆ ಮಾಡ್ತಾ ನಿಂತರೆ ಹೇಗೆ, ನಡೀರಿ ಹೋಗೋಣ ಅಂತ ಕಿಶನ್ ಕರೆದುಕೊಂಡು ಮಂಟಪದ ಹತ್ರ ಹೋಗ್ತಾಳೆ. ಆಗ ಆದಿ ಮರೆಯಲ್ಲಿ ನಿಂತ್ಕೊಂಡು ಅವಳು ಮಾತಾಡಿದ್ದನ್ನು ಕೇಳಿಸ್ಕೊಂಡು ಮತ್ತು ಅವಳು ಮಾಡಿದ ಎಲ್ಲ ಕೆಲಸವನ್ನು ನೋಡಿ, ಏನು ನಡೀತಾ ಇದೆ ಇಲ್ಲಿ, ನಾನು ಭಾಗ್ಯ ಭಾಗ್ಯನ ಬಗ್ಗೆ ಅಂದ್ಕೊಂಡಿರೋದೇ ಒಂದು, ಇಲ್ಲಿ ನಡೀತಾ ಇರೋದೇ ಒಂದು. ಭಾಗ್ಯ ಇಷ್ಟೊಂದು ಎಲ್ಲರ ಕಾಳಜಿ ಬಗ್ಗೆ ಕಾಳಜಿ ಮಾಡ್ತಾರೆ, ನಾನೇ ಏನಾದರೂ ತಪ್ಪು ತಿಳ್ಕೊಂಡಿದ್ದೀನಾ ಅಂತ ಅಂದ್ಕೊತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.